ಮೆಟ್ಲತ್ರ ಹೋಗು ಓಡಾಡಿ ಓಡಾಡಿ ಸುಸ್ತಾಗೋಗಿದೆ ಸ್ವಾಮಿ ಇವತ್ತಾದ್ರೂ ನನ್ನ ಕೆಲಸ ಮಾಡ್ಕೊಳಪ್ಪ ಜೀವನನೇ ಕಷ್ಟ ಆಗೋಗಿದೆ ಹ್ಮ್.
ಸಾಹೇಬ್ರಿದ್ದಾರೆ ಮಾಸ್ಟರ್ ಬಂದಾರಪ್ಪ
ಬನ್ನಿ ಒಂದು ನಿಮಿಷ ಬನ್ನಿ
ಹ್ಞೂ
ನಮಸ್ಕಾರ ಸ್ವಾಮಿ
ನಮಸ್ಕಾರಪ್ಪ ಕುತ್ ಕುತ್ಕೊಳ್ಳಿಪ್ಪ ಇಲ್ಲ ಕುತ್ಕೊಳ್ಳಿ.
ಇರ್ಲಿ ಇರ್ಲಿ ಸ್ವಾಮಿ ಇಲ್ಲ ಓಡಾಡಿ ಓಡಾಡಿ ಸಾಕಾಗೋಗಿದೆ ಆರೋಗ್ಯ ಬೇರೆ ಸರಿ ಇಲ್ಲ ನನ್ನ ಪೈಲ್ ಏನಾಯ್ತು
ಪೈಲು ಪೈಲು ಅಂತ ಓಡಾಡ್ತೀರಲ್ಲ ಅಲ್ಲೇನನ ಸ್ವಲ್ಪ ತಳ್ಳಿದ್ರಲ್ಲ ಮುಂದಕ್ಕೆ ಹೋಗೋದು ಪೈಲು ನೋಡಿ.
ಎಲ್ಲಿದೆ ನಿನಗೆ ಗೊತ್ತಿಲ್ದಂಗೆ ಪೆನ್ಷನ್ ಬಂದ್ರೆ ಎಲ್ಲ ಕೊಡೋದಕ್ಕೆ ಹ.
ನೋಡು ಪೈಲುಗಳೆಲ್ಲ ಇಲ್ಲೇ ಐತೆ ನೋಡು ನಿಮ್ಮ ಪೈಲ್ ನೋಡಿ ಇಲ್ಲೇ ಇದೆ ಸಪ್ರೇಟ್ ಆಗಿ ಇಟ್ಕೊಂಡಿದ್ದೀನಿ ಏನ ತಳ್ಳಿದ್ರಲ್ಲ
ಈಗೇನ್ ಈಗ ಏನ್ ಮಾಡ್ಬೇಕು ನನ್ನ ಹತ್ರ ದುಡ್ಡಿಲ್ವೇ ಎಲ್ಲಿಂದ ಸಂಪಾದನೆ ಮಾಡ್ತಾ ಇಲ್ಲಿ ಪೆನ್ಷನ್ ಬಂದ್ರೆ
ಬಟ್ಟೆ ಎಲ್ಲ ಬಿಚ್ಚಿ ಬಟ್ಟೆ ಬರೆ ಎಲ್ಲ ಬಿಚ್ಚಿಬಿಟ್ಟು ತ- ಕೊಟ್ಬಿಟ್ಟು ಹೋಗಿ
ಓ ಇದೇ ತರನಾ ತಪ್ಪು ಬಟ್ಟೆಗೆ ಅಷ್ಟೊಂದು ಬೆಲೆ ಇದೆಯಾ
ಇಲ್ಲಪ್ಪ ಬ- ನೀವು ಬಟ್ಟೆ ಬಿಚ್ಚಿ ಬಟ್ಟೆ ಬಿಚ್ಚಿಬಿಟ್ಟು ಭಿಕ್ಷೆ ಬೇಡ ಆದ್ರೂ ತಂದ್ಕೊಡ್ಬೇಕು ಇದು ಕೊಡ್ದಿದ್ದು ಅಯ್ಯ.
ಅಯ್ಯೋ. ಇಂದಪ್ಪ ನನ್ನ ಬಟ್ಟೆ ಇಟ್ಕೊಂಡು ಇಂದ ಇಟ್ಕೋ ಇಂದ, ಇದು ಪೆನ್ನು ಇದು ಶುಗರ್ ಮಾತ್ರೆ ಇದು ಇದು ನನ್ನ ಮೊಬೈಲು ಇಂದ
ಅಲ್ಲಪ್ಪ ಅಲ್ಲ ಅಲ್ಲಪ್ಪ ನಾವ್ ಹೇಳೋದು ಅಯ್ಯೋ ಅಲ್ಲಪ್ಪ ಅಯ್ಯ, ನಾವ್ ಹೇಳೋದು ಸ್ವಲ್ಪ ಕೇಳಿ ಸರ್
ಸಾರ್ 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 ಅವ್ರೇನೋ ಬಚ್ಚೆ ಬಿಟ್ಕೊಂಡು
ಇಂದ ತಕೋ
ನೋಡಪ್ಪ ನೋಡಪ್ಪ ಅವ್ರನ್ನ
ಫಸ್ಟ್ ಅವ್ರ ಕೆಲಸ ಏನೋ
ಇಂದ
ನೋಡಪ್ಪ
ನೋಡಿ
ನನ್ನ ಶರ್ಟ್ ನೋಡು ಇಂದ ಇದು ಇ- ಇದನ್ನು ಬಿಚ್ಚೋದಕ್ಕೆ ನೀನು ಇಟ್ಕೊಳ್ಳಕ್ಕಾಗಲ್ಲ ತಕೋ
ಅವ್ರನ್ನ ನೋಡಪ್ಪ ಓ ಇಲ್ಲ ನೀನ್ ನೋಡಪ್ಪ
ಏ ಏ, ಏ.
ತಕೋ
ಅವ್ರು ಬೇಡ ಬೇಡ ಬೇಡ
ಮಾಸ್ಟ್ರೇ
ತಕೋ ತಕೋ
ಸ್ವಾಮಿ
ಮಾಸ್ಟ್ರೇ ಮಾಸ್ಟ್ರೇ
ತಕೋ ಇಲ್ಲ ಇರ ಏ ಇರಪ್ಪ ಇಂದ,
ಬೇಡಪ್ಪ ಬೇಡ ಮಾಸ್ಟರ್
ಮಾಸ್ಟ್ರೇ ಮಾಸ್ಟ್ರೇ ನೀವು ಬಂದ್ಬಿಡಿ ಬಂದ್ಬಿಡಿ ನಿಮ್ ಕೆಲಸ
ಇಂದಪ್ಪ ನೀರು ಬಾಟ್ಲು
ಬೇಡ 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 ಬೇಡ
ಆಯ್ ಅವ್ರದ್ದೇನ
ತಕೋ ಇನ್ನ ಮಧ್ಯಾಹ್ನ ನಿಮ್ಮ ಹತ್ರ ಅವ್ರು ಬಂದ್ರೆ
ಮಾಸ್ಟರ್
ಸರ್ ಅವ್ರದ್ದೇನೋ
ಸತ್ತೋಗ್ತೀನಿ ಇಲ್ಲ
ಬೇಡ ಮಾಸ್ಟರ್
ಕೆಲಸ ನೋಡಿ ಸರ್ ನೀವು
ಆಹಾರ ತಂದಿದ್ದೀನಿ ಬ್ಯಾಗ್ ತಕೊಂಡ್
ಬೇಡ ಮಾಸ್ಟರ್
ನೀವೇನೋ ಕೆಲಸ ನೋಡಿ ಸರ್
ಬಂದಿದ್ದೀನಿ
ಏ ಕರ್ಕೊಂಡು
ಫಸ್ಟ್
ಇಂದ, ಈ
ಹೋಗಪ್ಪ
ಅವ್ರನ್ನೆಲ್ಲ ಬಿಚ್ಬಿಟ್ಟು ಅಯ್ಯೋ ಇದು
ಚಪ್ಪಲಿ
ಏ ಕರ್ಕೊಂಡು
ಮಾನವ
ಚಪ್ಪಲಿ ಇಂದ.
ಕರ್ಕೊಂಡು ಹೋಗಪ್ಪ ನೀನು
ಏ
ಅಯ್ಯೋ ನಿಮ್ ನಿಮ್
ಫೈಲ್
ಇಲ್ಲಪ್ಪ ಇಂದ ಹಾಕಿ
ನಿಂದ ಇಲ್ಲ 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 ಇಲ್ಲ
ಕರ್ಕೊಂಡು ಹೋಗಪ್ಪ ನೀನು ಫಸ್ಟ್
ಹಾಕಿ ಹಾಕಿ
ನಿಮ್ ನೀವು ನೀವು
ಕರ್ಕೊಂಡು ಕರ್ಕೊಂಡು ಹೋಗ
ಹಾಕಿ ನಿಮ್ದು
ಅದೇನೋ ಅದೇನೋ ಅದ್ರಲ್ಲಿ ಮಾಡ
ನೀನು ಫಸ್ಟ್ ಕರ್ಕೊಂಡು ಹೋಗಪ್ಪ
ಗಲ್ಲ ಎತ್ಕೊಂಡು ಹಾಕಪ್ಪ ಹಾಕಿ
ಅದೇನೋ ಅದೇನೋ ಮಾಡಿ
ಫಸ್ಟ್ ಕರ್ಕೊಂಡು ಹೋಗಪ್ಪ
ಹಾಕಿ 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 ಹಾಕಿ.
ಮುಗಿಸ್ಬಿಡಿ ಫಸ್ಟ್ ಮಾಸ್ಟರ್ ಅವರೇ ನಿಮ್ ಕೆಲ್ಸ ನಿಮ್ ಕೆಲ್ಸ ಇಲ್ಲ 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 ನಿಮ್
ಇಲ್ಲ. ಇಲ್ಲ, ಅವ್ರು ಹೇಳಿದ್ರಲ್ಲ ಬಟ್ಟೆ
ಏ ಇಲ್ಲ
ನಿಮ್
ಬಿಚ್ಚ ತಗೋ ನನ್ನ ಚಪ್ಪಲಿ
ಇಲ್ಲಪ್ಪ
ನಿಮ್ ಕೆಲ್ಸ ಆಗುತ್ತೆ
ತಗೋ
ಮಾಡ್ಕೊಡು ನೀನು
ಬನ್ನಿ ನಿಮ್ ಕೆಲ್ಸ
ಇಲ್ಲ ಇಲ್ಲ ಇಲ್ಲ
ಕರ್ಕೊಂಡು ಹೋಗಪ್ಪ ನೀನು
ನಿಮ್ ನಿಮ್ ಕೆಲ್ಸ
ಇಲ್ಲಿ
ಕರ್ಕೊಂಡು ಹೋಗಪ್ಪ
ನಿಮ್ ಇಲ್ಲ ನಿಮ್ ಕೆಲ್ಸ ಆಗೋಗುತ್ತೆ ಬನ್ನಿ
ಕಟ್ ಮಾಡಿ ಕಟ್ ಮಾಡಿ ಹಾ, ಆಯ್ತು ನಿಮ್
ಫೈಲ್ ಫೈಲ್ಸ್ ಏನಾಗಿದೆ ಬಟ್ಟೆ ಎಲ್ಲ ತಗೊಂಡು ಹೋಗಪ್ಪ ನೀನು ಏನಪ್ಪ ಈ ಕೆಲಸ ಕೊಟ್ಬಿಟ್ಟೆ
ತಗೋಬಿಡಿ ಹಾ.
ಇಷ್ಟು ಮಾತ್ರಕ್ಕೆ ನನ್ಗಿಷ್ಟೊಂದು ಕಷ್ಟ ಕೊಟ್ಟಿದ್ದೀಯಾ ನೀವೆಲ್ಲಾನು ನಿಮ್ಮೆಲ್ಲೆಲ್ಲಾನು ಕೊಡ್ತೀನಿ
ನೀವು ನೀವು ನೀವು
ಅಲ್ಲಪ್ಪ ಈ ಕಾಲದಲ್ಲೆಲ್ಲ
ರೀ ನೀವೆಲ್ಲ ಇರಿ ಆಚೆ ಹೋಗಿ ಮೀಡಿಯಾ ತೋರಿಸ್ತೀನಿ ರೀ ಬಟ್ಟೆ ಬಿಚ್ಚಿದ್ರೆ ಕಾಸು ಬರ್ತದ
ಏ, ಅಲ್ಲಪ್ಪ ಈ ಕಾಲದಲ್ಲೆಲ್ಲ ಮುಂದೆ ತಳ್ಳಿದ್ರೇನೆ ಬರೋದು
ಇವಾಗ ತಳ್ತೀನಿ ನೋಡು ನೀನ್ ಮಾಡಬೇಡ ಹೋಗು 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 ಹೋಗು.
ಬೇಡಪ್ಪ ಇಲ್ಲಪ್ಪ ಫೈಲ್ ತಗಪ್ಪ. ಫೈಲ್ ತಗಪ್ಪ.
ನೋಡಿ ನನ್ ಬಟ್ಟೆ ಮಾರ್ಬಿಟ್ಟು
ಏ ಫೈಲ್
ನೀವು
ಲಂಚ ಕೇಳ್ತಾ ಇದ್ದಾನೆ
ತಗಪ್ಪ
ನೀವು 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 ಆಯ್ತು ಆಯ್ತು ನಿಮ್ ಕೆಲಸ ಆಯ್ತು ನಿಮ್
ಬಟ್ಟೆನೇ ಅವ್ನು ಕೊಟ್ಬಿಟ್ಟಿದ್ದೀನಿ ಅದೇನ್ ಮಾಡ್ತೀಯ ಮಾಡ್ಕೋ
ಫೈಲ್
ಕೆಲಸ
ಅದೇನ್ ಮಾಡ್ತೀಯ ಮಾಡ್ಕೋ ಹೋಗಿ
ತಗಪ್ಪ ಇಲ್ಲಪ್ಪ
ಮಾಸ್ಟ್ರೇ ನಿಮ್ ಕೆಲಸ ಆಯ್ತು ನಿಮ್ ನಿಮ್ ಕೆಲಸ
ಇರಿ ಇರಿ, ಮಾಡ್ತೀನಿ ರೀ ಮಾಡ್ತೀನಿ ರೀ ಪಿಚ್ಚಕ್ ಸಾಕು.
ಓ ಇಲ್ಲಪ್ಪ ಫೈಲ್ ತಗೋ.
ಆಯ್ತು ನಡೀರಿ.